ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ,
ಭ್ರಷ್ಟ ಸುಧಾಕರ್ಗೆ,
ಕೋವಿಡ್ ಕಳ್ಳ ಸುಧಾಕರ್ಗೆ,
ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ,
ಸುಳ್ಳು ಹೇಳಿಕೆಗಳನ್ನು ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸುಧಾಕರ್ಗೆ,
ಕೋಟಿ ಕೋಟಿ ಲೂಟಿ ಮಾಡಿರುವ ಹಣ ನೀಡುವ ಸುಧಾಕರ್ಗೆ ಹೇಳಿ ಧಿಕ್ಕಾರ.
ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ,
ಮಾಡುತ್ತಿರುವ ಸಂಸದರಿಗೆ,
ಸುಳ್ಳು ಪ್ರಕರಣ ನೀಡುವ ಸುಧಾಕರ್ಗೆ ಇದನ್ನ ಹಟ್ಟಾಸ ಕೇಳಿ.
ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ಗೆ,
ಮಾಡುತ್ತಿರುವ ಸಂಸದರಿಗೆ, ಸುಳ್ಳು ಹೇಳಿಕೆಗಳನ್ನು ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ, ಭ್ರಷ್ಟ ಸಂಸದ ಸುಧಾಕರ್ಗೆ,
ಕೋವಿಡ್ ಕಳ್ಳ ಸುಧಾಕರ್ಗೆ, ಸುಳ್ಳು ಪ್ರಕರಣ ನೀಡುವ ಸುಧಾಕರ್ಗೆ ಇದನ್ನ ಹಟ್ಟಾಸ ಕೇಳಿ. ಮಂಚೇನಹಳ್ಳಿಯಲ್ಲಿ ಕ್ರಷರ್ಗೆ ಲೈಸೆನ್ಸ್ ನೀಡಿದ ಇಪ್ಪತ್ತೊಂದರಲ್ಲಿ ಹಿಡಿದಂತ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಕೋಟಿ ಕೋಟಿ ಲೂಟಿ ಮಾಡಿರುವ ಹಣ ನೀಡುವ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಇದನ್ನ ಹಟ್ಟಾಸ ಕೇಳಿ ಧಿಕ್ಕಾರ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್, ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್,
ಡಾಕ್ಟರ್ ಕೆ ಸುಧಾಕರ್ಗೆ, ಭ್ರಷ್ಟ ಸಂಸದ ಸುಧಾಕರ್ಗೆ, ರೈತರನ್ನ ಒಕ್ಕಲು ತಪ್ಪಿಸಿ ನಾಶ ಮಾಡ್ತಿರೋ ಸುಧಾಕರ್ಗೆ, ಡಾಕ್ಟರ್ ಕೆ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ,
ಅಕ್ರಮ ಗಣಿಗಾರಿಕೆ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್, ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳಿಗೆ ತಪ್ಪು ಅನುಮತಿ ಕೊಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳಿಗೆ ಅನುಮತಿ ಕೊಟ್ಟು ಜನರ ದಿಕ್ಕು ತಪ್ಪಿಸುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ರೈತ ವಿರೋಧಿ ಸುಧಾಕರ್ ಅವರಿಗೆ, ರೈತ ವಿರೋಧಿ ಸುಧಾಕರ್ ಅವರಿಗೆ, ರೈತ ವಿರೋಧಿ ಸುಧಾಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ಗೆ, ರೈತ ವಿರೋಧಿ ಸುಧಾಕರ್ಗೆ, ರೈತ ವಿರೋಧಿ ಸುಧಾಕರ್ಗೆ, ಸುಧಾಕರ್ಗೆ, ಡಾಕ್ಟರ್ ಕೆ ಸುಧಾಕರ್ಗೆ, ಅಕ್ರಮ ಕಲ್ಲು ಗಣಿಗಾರಿಕೆ ಸುಧಾಕರ್ ಅವರಿಗೆ, ಸುಧಾಕರ್ ಅವರಿಗೆ, ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳಿಗೆ ತಪ್ಪು ಅನುಮತಿ ಕೊಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳಿಗೆ ಅನುಮತಿ ಕೊಟ್ಟು ಜನರ ದಿಕ್ಕು ತಪ್ಪಿಸುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಸುಳ್ಳು ಪ್ರಕರಣಗಳನ್ನು ನೀಡುವ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಹಿಟ್ಲರ್ ಆಳ್ವಿಕೆಯನ್ನು ನೀಡಿದ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಸುಮಾರು ಮ- ಅಮಾಯಕರನ್ನ ಜೈಲಿಗೆ ಕಳಿಸಿದ ಹೇಳಿ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಇತ್ತ ಅಟ್ಟಹಾಸ ಕೇಳಿ, ಇತರ ಮೋಸ ವಂಚನೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸುದ್ದಿ.
ಡಾಕ್ಟರ್ ಕೆ ಸುಧಾಕರ್ಗೆ, ಭ್ರಷ್ಟ ಸಂಸದ ಸುಧಾಕರ್ಗೆ, ರೈತರನ್ನ ಒಕ್ಕಲು ತಪ್ಪಿಸಿ ಸುಧ- ಸ- ನಾಶ ಮಾಡ್ತಿರೋ ಸುಧಾಕರ್ಗೆ, ಡಾಕ್ಟರ್ ಕೆ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ.
ಅಕ್ರಮ ಗಣಿಗಾರಿಕೆ
ಸುತ್ತಿರುವ ಸಂಸದರಿಗೆ, ಸುಳ್ಳು ಹೇಳಿಕೆಗಳನ್ನು ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ, ಭ್ರಷ್ಟ ಸಂಸದ ಸುಧಾಕರ್ಗೆ.
ಕೋವಿಡ್ ಕಳ್ಳ ಸುಧಾಕರ್ಗೆ, ಸುಳ್ಳು ಪ್ರಕರಣ ನೀಡುವ ಸುಧಾಕರ್ಗೆ, ಇದನ್ನ ಹಟ್ಟಹಾಸ ಕೇಳಿ ಮಂಚೇನಹಳ್ಳಿಯಲ್ಲಿ ಕ್ರಷರ್ಗೆ ಲೈಸೆನ್ಸ್ ನೀಡಿದ ಇಪ್ಪತ್ತೊಂದರಲ್ಲಿ ಹಿಡಿದಿದ್ದ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಕೋಟಿ ಕೋಟಿ ಲೂಟಿ ಮಾಡಿರುವ ಹಣ ನೀಡುವ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಇದನ್ನ ಹಟ್ಟಹಾಸ ಕೇಳಿ ಧಿಕ್ಕಾರ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್, ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ರೈತ ವಿರೋಧಿ ಸುಧಾಕರ್ ಅವರಿಗೆ, ರೈತ ವಿರೋಧಿ ಸುಧಾಕರ್ ಅವರಿಗೆ, ರೈತ ವಿರೋಧಿ ಸುಧಾಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ಗೆ, ರೈತ ವಿರೋಧಿ ಸುಧಾಕರ್ಗೆ, ರೈತ ವಿರೋಧಿ ಸುಧಾಕರ್ಗೆ. ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳಿಗೆ ತಪ್ಪು ಅನುಮತಿ ಕೊಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕ್ರಷರ್ಗಳಿಗೆ ಅನುಮತಿ ಕೊಟ್ಟು ಜನರ ದಿಕ್ಕು ತಪ್ಪಿಸುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ರೌಡಿಸಂ ಗಿರಾಕಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ಭ್ರಷ್ಟ ಸುಧಾಕರ್ಗೆ.
ಕೋವಿಡ್ ಕಳ್ಳ ಸುಧಾಕರ್ಗೆ.
ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ಸುಳ್ಳು ಹೇಳಿಕೆಗಳನ್ನು ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸುಧಾಕರ್ಗೆ.
ಕೋಟಿ ಕೋಟಿ ಲೂಟಿ ಮಾಡಿರುವ ಹಣ ನೀಡುವ ಸುಧಾಕರ್ಗೆ ಹೇಳಿ ಧಿಕ್ಕಾರ.
ಹಿಟ್ಲರ್ ರಾಜಕಾರಣ ಮಾಡ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ಮಾಡುತ್ತಿರುವ ಸಂಸದರಿಗೆ.
ಸುಳ್ಳು ಸುಳ್ಳು ಪ್ರಕರಣ ನೀಡುವ ಸುಧಾಕರ್ಗೆ ಇದನ್ನ ಹಟ್ಟಾಸ ಕೇಳಿ.
ನಟೋರಿಯಸ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.